ರಮ್ಯಾ ಮ್ಯಾಮ್ ಅವ್ರ ಒಪಿನಿಯನ್ ನ ಸೋಷಿಯಲ್ ಮೀಡಿಯಾ ಹೇಳಿದ್ರು. ಸೊ ಅದಾದ್ಮೇಲೆ ಕಮೆಂಟ್ಸ್ಗಳು ಸ್ಟಾರ್ಟ್ ಆಯ್ತು. ಅಂಡ್ ಮ್ಯಾಮ್ ಹೇಳ್ದಂಗೆ ತುಂಬಾ ವಲ್ಗರ್ ಆಗಿ ಮೆಸೇಜ್ ಮಾಡಿದ್ರು ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ಕಂಪ್ಲೇಂಟ್ ಕೊಟ್ಟರು. ನಾವೆಲ್ಲರೂ ಅದನ್ನ ಕೇಳೇ ಬೇಜಾರಾಯ್ತು. So we are all with Ramya ma'am ಅಂತ ಹೇಳೋದು ಇಷ್ಟಪಡ್ತೀನಿ. ಬಟ್ ಎರಡನೇ ವಿಚಾರ ತುಂಬಾ ಬೇಜಾರಾಗಿದೆ. ಆ, ನಮ್ಮ ಪ್ರಥಮ್ ಸರ್ ಅಂಡ್ ಅವ್ರ ಬಿಹೇವಿಯರ್ ಈ ವಿಷಯದಲ್ಲಿ ಜೆನ್ಯೂನ್ ಆಗಿ it is our duty and also ಈ ವಿಷಯದಲ್ಲಿ I stand with Darshan sir, because ಮೂರು ವಿಷಯ ಇದೆ. ಫಸ್ಟ್ ಒಂದು, ಪ್ರಥಮ್ ಸರ್ಗೆ ಯಾರು ಮಚ್ಚು ಮಚ್ಚಿಟ್ರು, ಹಾಗೆ ಡ್ಯಾಗರ್ ತೋರಿಸಿದ್ರು, ಏನೋ ಥ್ರೆಟ್ ಮಾಡಿದ್ರು ಅಂತ ಹೇಳಿದ್ರು. ಇದು ಅವರೇ ಹೇಳಿರೋದು. ಅದಾದ್ಮೇಲೆ ಅವ್ರು ಯಾರಿಗೋ ಸಪೋಸ್ ಎಲ್ಲ ಅವ್ರು ಹೇಳಿರೋದೇನೆ. ಕಾನೂನವ್ರು ಫೋನ್ ಮಾಡಿದ್ರು, ಕಂಪ್ಲೇಂಟ್ ಕೊಡ್ಬೇಡ ಅಂತ ಹೇಳಿದ್ರು. ಇವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ, ಎಫ್ I R file ಮಾಡಿಲ್ಲ. ಟೂ ಡೇಸ್ ಸುಮ್ಮನೆ ಇದ್ರು. ತುಂಬಾ ವಿಚಾರವಂತರು ನಮ್ಮ ಲಾಯರ್ ಜಗದೀಶ್ ಸರ್. ಪಾಪ ಅವ್ರು ಹೇಳಿದ್ರು ಕಂಪ್ಲೇಂಟ್ ಕೊಡ್ತೀವಿ ಅಂತ. ಅದಾದ್ಮೇಲೆ ಮಾತು ಕೇಳಿಲ್ಲ ಅಂತ ಇನ್ಫ್ಯಾಕ್ಟ್ ಪ್ರವೋಕ್ ಮಾಡಿದ್ರು, ಹೆಸರು ಚೇಂಜ್ ಮಾಡ್ಬಿಟ್ರು. I think he knew future ಅಲ್ಲಿ ಏನಾಗುತ್ತೆ ಅಂತ. ಅವ್ರ ಮಾತು ಅವ್ರು ಕೇಳಬೇಕಿತ್ತು ಅಂತ ಒಂದು ಅನಿಸ್ತು ನಮ್ಗೆ. ಸೊ ಅದಾದ್ಮೇಲೆ ತುಂಬಾ ಅಬ್ಯೂಸಿವ್ ಆಗಿ, ತುಂಬಾ ರೆಸ್ಪೆಕ್ಟ್ ಇಲ್ಲದೆ ಅದೇನೋ ಚಿಟ್ಕೆಲ್ಲ ಹೊಡ್ಕೊಂಡು ಬಿಕ್ಕು ಅದು ಇದು, it was not necessary ಅಂತ ಅನ್ಸುತ್ತೆ. ಸಿ, ಎಲ್ರಿಗೂ ಮರ್ಯಾದೆ ಅನ್ನೋದಿರುತ್ತೆ, ಎಲ್ರಿಗೂ ಅವ್ರಿಗೆ ಆದಂತ ಸೆಲ್ಫ್ ರೆಸ್ಪೆಕ್ಟ್ ಇರುತ್ತೆ. ಯಾರೋ ಒಬ್ರು ಡೌನ್ ಆಗಿದ್ದಾರೆ ಅಂದ ತಕ್ಷಣ ಹಾಳು ಕಲ್ಲು ಅಂತ ಹೇಳ್ಬಿಟ್ಟು ಹೊಡಿಬಾರ್ದು. ಆ, ಎರಡನೇ ವಿಚಾರ, ಈ ವಿಷಯದಿಂದ ಸುದೀಪ್ ಸರ್ಗೆ ಬೇಜಾರಾಗಿರೋದು, ಶಿವಣ್ಣನ್ ಬೇಜಾರಾಗಿರೋದು, ಪುನೀತ್ ಸರ್ ಇದ್ದಿದ್ರೆ ಬೇಜಾರಾಗ್ತಾ ಇರಲಿಲ್ಲ, ನಮ್ಮ ಅಣ್ಣನಿಗೆ ಬೇಜಾರಾಗ್ತಾ ಇರಲಿಲ್ಲ, ವಿಜಯ್ ಸರ್ ಬೇಜಾರಾಗಿರಲ್ವಾ, ಧನಂಜಯ್ ಅವ್ರಿಗೆ ಬೇಜಾರಾಗಿರಲ್ವಾ, ಎಲ್ರಿಗೂ ಬೇಜಾರಾಗಿರುತ್ತೆ ಅಫ್ಕೋರ್ಸ್. ನಮ್ಮ ಸೀನಿಯರ್ಸ್ ಈ ತರ ಎಕ್ಸಾಂಪಲ್ ಸೆಟ್ ಮಾಡಿಲ್ಲ. ಅಂದ್ರೆ ಈಗ ಶಿವಣ್ಣನೇ ಆಗ್ಲಿ, ನಮ್ಮ ಅಂಕಲೇ ಆಗ್ಲಿ, ಅನಂತ್ ನಾಗ್ ಸರ್ಗೆ ಹಿಂಗೆಲ್ಲ ರೂಡಾಗಿ ಮಾತಾಡಿದ್ದಾರೆ. ಸೊ ಈ ತರ ಎಕ್ಸಾಂಪಲ್ ನಮ್ಮ ಸೀನಿಯರ್ಸು ನಮಗೆ ಸೆಟ್ ಮಾಡಿಲ್ಲ. ಈ ತರ ಎಕ್ಸಾಂಪಲ್ ನ ಸೆಟ್ ಮಾಡ್ಬೇಕಾದ್ರೆ ಆಕ್ಚುಲಿ ಎಲ್ಲ ಕಲಾವಿದ್ರು ಮಾತಾಡ್ಬೇಕು. ಈಗ ಇದನ್ನೇ ಸುದೀಪ್ ಸರ್ಗೆ ಯಾರನ್ನ ಅಂದಿದ್ರೆ ಅಥವಾ ಪುನೀತ್ ಸರ್ಗೆ ಯಾರನ್ನ ಅಂದಿದ್ರೆ ಎಲ್ಲರೂ ಮಾತಾಡ್ತಾ ಇದ್ವಿ. ಇವಾಗ it's it's our time to talk, because ಇದು ಮಾತಾಡ್ಲಿಲ್ಲ ಅಂದ್ರೆ ಇವಾಗ ಒಬ್ಬರಾಗಿದ್ರೆ ಆಮೇಲೆ ಜಾಸ್ತಿ ಜನ ಆಗ್ತಾರೆ, ಇದು ರಾಂಗ್ ಎಕ್ಸಾಂಪಲ್ ಆಗಿ ಸೆಟ್ ಆಗುತ್ತೆ.
And it is not necessary. ಮೂರನೇ ವಿಚಾರ ಬಂದು, ಬಾಸ್, ಯಾರು ನಿಮ್ಗೆ ಥ್ರೆಟ್ ಮಾಡಿದ್ರು, ಯಾರು ನಿಮ್ಗೆ ಹೆದರಿಕೆ ಹಾಕಿದ್ರು, ದಯವಿಟ್ಟು ಅವ್ರ ಮೇಲೆ ನೀವು ಆಕ್ಷನ್ ತಗೊಬೇಕು. ಅದು ಬಿಟ್ಟು ಇಲ್ಲ ಇಲ್ಲ ನನಗೆ ಏನಾದ್ರು ಉಪವಾಸ ಮಾಡ್ತೀನಿ, ನೀವು ಒಂದು ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳೋದು, ಆ, ಇದೆಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಆ, ಏನ್ ಪ್ರೂವ್ ಮಾಡಕ್ಕೆ ಟ್ರೈ ಮಾಡ್ತಾರೆ ಅಂತ ಗೊತ್ತಾಗಿಲ್ಲ. Okay, let's think the other way. What if ಅವ್ರಿಗೇನು ಗೊತ್ತೇ ಇಲ್ಲ, ನಿಜವಾಗ್ಲೂ ಅವರು ಇದರಲ್ಲಿ ಇನ್ನೋಸೆಂಟ್ ಅಂತ ಪ್ರೂವ್ ಆದ್ರೆ ಏನು? ಅವ್ರೇನಾದ್ರು ಕಳ್ಸಿದ್ರ ಹೋಗಿ ತಮ್ಮಂಗೆ ಥ್ರೆಟ್ ಮಾಡಿ ಅಂತ? ಡೆಫಿನೆಟ್ಲಿ ನನ್ಗೆ ಗೊತ್ತಿರೋಂಗೆ ಆ ತರ ಮಾಡಿರಲ್ಲ. ಯಾಕಾರ ಹೋಗಿದ್ರು ಆ ತರ ಮಾಡಲ್ಲ. ಅಂಡ್ ವೈ ಪ್ರಥಮ್ ಈ ತರ ಥಾಟ್ ಬಂದಿದೆ ಗೊತ್ತಿಲ್ಲ. ಓಕೆ, ಏನೋ ಅವ್ರು ಏನ್ ಹೇಳ್ದಂಗೆ ಅವ್ರು ಬೇಜಾರಾಗಿದೆ, ಏನೋ ಮ್ಯಾನಿಪುಲೇಟ್ ಮಾಡಿದ್ರು, ಏನೋ ಚಿಪ್ಸ್ ಅದು ಇದು ತಿನ್ನೋದಕ್ಕೆ ಅಂತ ಅವ್ರಿಗೇನೋ ತುಂಬಾ ಹರ್ಟ್ ಆಗಿದೆ, ಅವ್ರ ಫ್ಯಾಮಿಲಿಯಲ್ಲಿ ಏನೋ ಒತ್ತಡ ಇತ್ತು. ಓಕೆ, ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತಲ್ಲ. ಸಿ, ಇದನ್ನೆಲ್ಲ ನಾನು ಈಗ ಹೇಳ್ತಾ ಇರೋದು ಯಾರನ್ನೂ ಮೆಚ್ಚಿಸೋದಕ್ಕಲ್ಲ, ಯಾರನ್ನೂ ಮೆಚ್ಚಿಸೋ ಅವಶ್ಯಕತೆ ನನಗಿಲ್ಲ. ಅಂಡ್ ಯಾರ ಅಟೆನ್ಷನ್ ಸೀಕ್ ಮಾಡೋ ನೆಸೆಸರಿ ಇಲ್ಲ. ಅಂಡ್ ಇದರಿಂದ ನನಗೂ ಏನ್ ಆಗ್ಬೇಕಾಗಿಲ್ಲ. ಬಟ್ ಜೆನ್ಯೂನಿಟಿ ಅನ್ನೋದು ಒಂದಿದೆ, ಫ್ಯಾಕ್ಟ್ ಅನ್ನೋದು ಒಂದಿರುತ್ತೆ. ಅಂಡ್ ಆಲ್ಸೋ ಈಗ ಮಾತಾಡ್ಬೇಕು ಅಂತ ಅನಿಸ್ತು. ಇನ್ಫ್ಯಾಕ್ಟ್ ನೀವುಗಳೆಲ್ಲ ಕೇಳ್ತಾ ಇರೋದಕ್ಕೆ ನಾನು ಮಾತಾಡ್ತಿರೋದು. ಇಲ್ಲಾಂದ್ರೆ ಇಲ್ಲ, I don't know how to react. But ಏನೇನ್ ಆಗಿದೆಯೋ ಇದೆಲ್ಲ ತಪ್ಪು. ಪ್ರಥಮ್ ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಬೋದು ಅಷ್ಟೇ ನಾವು. ಆ, ಒಂದ್ ಸ್ವಲ್ಪ ದೊಡ್ಡ ಬ್ರೇಕ್ ತಗೊಳ್ಳಿ ನೀವು. ಅಂದ್ರೆ ಬ್ರೇಕ್ ಅಂದ್ರೆ ಒಂದ್ ಸ್ವಲ್ಪ ಮೈಂಡ್ ಕಾಮ್ ಮಾಡ್ಕೊಳ್ಳಿ. ಆ, ನೀವು ನಡ್ಕೊಂಡಿರೋ ರೀತಿ, ಚೀಟ್ಕೆ ಎಲ್ಲ ಹೊಡೆದ ರೀತಿ, ತುಂಬಾ ಕೆಟ್ಟ ಕೆಟ್ಟ ಮಾತಾಡಿದ್ರು. ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಎಸ್ಪೆಷಲಿ.